ತಾಲ್ಲೂಕಿನ ರೈತರ ಜೀವನಾಡಿಯಾದ ಕೋರಮಂಡಲ ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ಅರಿಯುವಿಕೆಗೆ ಇಂದು ಚಾಲನೆ ನೀಡಲಾಯಿತು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಕೋರಮಂಡಲ ಸಕ್ಕರೆ ಕಾರ್ಖಾನೆಯ ಕಬ್ಬು ನುರಿಸುವ ಕಾರ್ಯವನ್ನು ಜುಲೈ 31ರ ನಂತರ ಆರಂಭಿಸುವುದಾಗಿ ತಿಳಿಸಿದರು. ಇದಕ್ಕೆ ಬೇಕಾದ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಇದಕ್ಕೆ ಪೂರಕವಾಗಿ ಈಗಾಗಲೇ ಪ್ರಸಕ್ತ 2024-25ನೇ ಕಬ್ಬು ಅರೆಯುವ ಸಾಲಿಗೆ ರೈತರಿಗೆ ಕಬ್ಬು ಕಟಾವು ಆಳುಗಳ ಕೊರತೆಯಾಗದಂತೆ ಕಾರ್ಖಾನೆಯು ಸುಮಾರು 5 ಕೋಟಿ ಮುಂಗಡ ಹಣ ನೀಡಿ ಹೊರವ್ಯಾಪ್ತಿಯ ಹಾಗೂ ಸ್ಥಳೀಯ ಕಬ್ಬು ಕಟಾವು ಗುಂಪುಗಳ ಜೊತೆ ಒಪ್ಪಂದ ಮಾಡಿಕೊಂಡಿರುತ್ತೇವೆ ಎಂದು ಕಾರ್ಖಾನೆಯ ಹಿರಿಯ ಉಪಾಧ್ಯಕ್ಷ ವಿಜಿ ರವಿ ತಿಳಿಸಿದರು.
ಬರುವ 2024-25 ಕ್ರಷಿಂಗ್ ಸೀಸನ್ನ ಶುರು ಮಾಡೋಕ್ಕೂ ಪ್ರಾರಂಭ ಆಗಿ 11ನೇ ತಾರೀಕು ನಾವು ಬಾಯ್ಲರ್ ಪೂಜೆ ಮಾಡಿಸಿದ್ವಿ. ಈಗ ಇದ್ರೆ ನಾವು 17ನೇ ತಾರೀಕು ನಾವು ಕೇನ್ ಕ್ರಷಿಂಗ್ ಪೂಜೆ ಮಾಡ್ತಾ ಇದ್ವಿ. ಈಗ ಪ್ಲಾಂಟ್ ಅಂದರೆ ಸ್ಟಾರ್ಟ್ ಮಾಡೋಕ್ಕೂ ರೆಡಿ ಇದೆ. ಬಟ್ ಗೌರ್ಮೆಂಟ್ ಕಾನೂನು ಪ್ರಕಾರ ನಾವು 31ನೇ ತಾರೀಕುವರೆಗೆ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅಂದರೆ ಕಬ್ಬು ಸ್ವಲ್ಪ ಬೆಳಿಬೇಕು, ಈ ಡ್ರೌಟ್ಗೆ ಕಬ್ಬು ಸರಿಯಾಗಿ ಬೆಳೆದಿಲ್ಲ. ಸ್ವಲ್ಪ ರೈತರಿಗೆಲ್ಲ ಈಲ್ಡ್ ಜಾಸ್ತಿ ಆಗಬೇಕು. ಸೊ ಒಂದು ತಿಂಗಳು ಮಳೆ ಬಂದಮೇಲೆ ಬೆಳೆಯೋಕ್ಕೆ ಬಿಡೋಣ ಅಂತ ಹೇಳಿ ಸ್ವಲ್ಪ ಡಿಲೇ ಮಾಡಿ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ರೆ, ಅದ್ರ ಪ್ರಕಾರ ನಾವು ಈಗ ಸ್ಟಾರ್ಟ್ ಮಾಡೋಕ್ಕೆ ರೆಡಿ ಇದ್ದೀವಿ. 31ನೇ ತಾರೀಕು ಮೇಲೆ ನಾವು ಸ್ಟಾರ್ಟ್ ಮಾಡೋಕ್ಕೆ ಇದು ಮಾಡ್ತೀವಿ. ಈಗ ರೇಟಿನ ವಿಚಾರ ಹೇಳಬೇಕಂದ್ರೆ, ಹೋದ ವರ್ಷ ನಾವು ಕಬ್ಬಿನ ಬೆಲೆ 2944 ರೂಪಾಯಿ ಇತ್ತು FRP ದರ. ಆದರೆ ನಾವು ಪೂರ್ತಿಯಾಗಿ ಯಾವ ಬಾಕಿ ಇಲ್ಲ, ಎಲ್ಲ ಕ್ಲಿಯರ್ ಮಾಡಿದ್ವಿ. ಏನು ಟೈಮ್ ಹೇಳಿದ್ವೋ ಅದ್ರ ಪ್ರಕಾರನೇ ಮಾಡ್ಕೊಂಡು ಬಂದಿದ್ವಿ. ಈಗ ಈ ವರ್ಷಕ್ಕೂ FRP ದರ ನಿಗದಿ ಮಾಡಿದ್ದು 3154 ರೂಪಾಯಿ. ಇದು ಈ ವರ್ಷದ್ದು ಕಬ್ಬಿನ ಬೆಲೆ ಹೇಳಿದ್ದಾರೆ. ನಾವು ಯಾವಾಗ ಮಾಡೋ ಥರ ಈಗ ಅಡ್ವಾನ್ಸ್ ಆಗಿ 3000 ಕೊಟ್ಟು ಶುರು ಮಾಡ್ತೀವಿ. ಜನವರಿಲಿಂದ ನಾವು ಮಿಕ್ಕದ್ದೇನು ಉಳಿದಿದ್ದ, ಆಮೇಲೆ ಬೇರೆ ಏನು ರಿವಿಷನ್ ಏನು ಆಗಿದೆ ಅಂದ್ರೂ ಎಲ್ಲ ಸೇರಿ 1ನೇ ತಾರೀಕು ಮೇಲೆ, ಜನವರಿ 1ನೇ ತಾರೀಕು ಮೇಲೆ ನಾವು ಏನಿದೋ ಅದು ಬಾಕಿನ ಸೆಟಲ್ ಮಾಡಿಬಿಡ್ತೀವಿ, ಸೀಸನ್ ಮುಗಿಯೋದ್ರ ಮುಂಚೆ.
ಪೇಮೆಂಟ್ ಎಷ್ಟು ದಿವಸ ಕೊಡ್ತೀರಾ?
ಪೇಮೆಂಟು ಹೋದ ವರ್ಷ ನಾವು 30 ದಿನ ಕೊಡ್ತಾ ಇದ್ವಿ. ಈ ವರ್ಷಕ್ಕೆ ನಾವು 21 ದಿನ ಕೊಡೋದಕ್ಕೆ ವ್ಯವಸ್ಥೆ ಮಾಡೋಕ್ಕೆ ಮಾಡ್ತಾ ಇದ್ವಿ. ಸೊ ಆದಷ್ಟು ಮಟ್ಟ 21 ದಿನಕ್ಕೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಸೊ ಕಬ್ಬು ನೋಡಬೇಕಂದ್ರೆ ಹೋದ ವರ್ಷ ನಾವು 5 ಲಕ್ಷ ಏನು ಎಷ್ಟು ಮಾಡಿದ್ವಿ?
87. 5.8.
5,77,000. ನನಗೇನು ಕನ್ನಡ.
5,87,000.
5,87,000 ಟನ್ನ ಕ್ರಷ್ ಮಾಡಿದ್ವಿ ಹೋದ ವರ್ಷ. ಅದು ಕಡಿಮೆ. 8 ಲಕ್ಷ, 8.5 ಲಕ್ಷ ನಾವು ಕ್ರಷ್ ಮಾಡಬೇಕಂತ ಟಾರ್ಗೆಟ್ ಇಟ್ಟಿದ್ವಿ. ಸೊ ಹೋದ ವರ್ಷನೇ ಮಳೆ ಇಲ್ಲ, ಹಂಗಾಗಿ ಈಲ್ಡ್ ಕಡಿಮೆ ಆಯಿತು, ರೈತರಿಗೂ ಎಫೆಕ್ಟ್ ಆಗಿದೆ. ನಾವು ಕ್ರಷಿಂಗು ಕಡಿಮೆ ಮಾಡಿದ್ವಿ. ಈಗ ಈ ವರ್ಷಕ್ಕೆ ನೋಡಿದ್ರಿ ಅಂದರೆ ಲಾಸ್ಟ್ ಪ್ಲಾಂಟಿಂಗ್ ಆಗಿಲ್ಲ, ಡ್ರೌಟ್ ಇರೋದ್ರಿಂದ. ಹಂಗಾಗಿ ಈ ವರ್ಷಕ್ಕೆ ನಾವು ಒಂದು 4ರಿಂದ 4.5 ಲಕ್ಷವರೆಗೆ ಮಾಡಬಹುದು ಅನ್ನೋ ಉದ್ದೇಶಪೂರ್ವವಾಗಿ ಹೇಳ್ತಾ ಇದ್ವಿ.
ಈಗ ಮುಂದೆ ನಾವು 8 ಲಕ್ಷ ಮಾಡೋಕ್ಕೂ ಏನು ಮಾಡಬೇಕು, ರೈತರಿಗೆ ಹೆಂಗೆ ಸಪೋರ್ಟ್ ಮಾಡಬೇಕು, ಇದೆಲ್ಲ ಯೋಚನೆ ಮಾಡಿಕೊಂಡು ಸ್ವಲ್ಪ ಸ್ಕೀಮ್ಸ್ನ, ಅಭಿವೃದ್ಧಿ ಸ್ಕೀಮ್ಸ್ನ ನಾವು ಪ್ಲ್ಯಾನ್ ಮಾಡಿ ಹೇಳ್ತಾ ಇದ್ವಿ. ಮ್ಯಾನೇಜ್ಮೆಂಟ್ ಅಂತ ನಾವು ರೈತರಿಗೆ ಹೆಂಗೆ ಹೆಲ್ಪ್ ಮಾಡ್ಬೋದು, ಅವರ ಕಬ್ಬು ಬೆಳೆಯೋಕ್ಕೂ ಅವ್ರಿಗೆ ಅನುಕೂಲ ಆಗಬೇಕಂದ್ರೆ ಅದು ಏನು ಮಾಡಬೇಕಂದ್ರೆ ಯೋಚನೆ ಮಾಡಿ ಸ್ವಲ್ಪ ಸ್ಕೀಮ್ಸ್ ಅನೌನ್ಸ್ ಮಾಡ್ತಾ ಇದ್ವಿ. ಅದೆಲ್ಲ ಬಾಬುರಾಜ್ ಹೇಳ್ತಾರೆ.
ನಂತರ ಕಬ್ಬು ವಿಭಾಗದ ವ್ಯವಸ್ಥಾಪಕರಾದ ಬಾಬುರಾಜ್ ಮಾತನಾಡಿ, 8 ಲಕ್ಷ ಟನ್ನುಗಳಷ್ಟು ಕಬ್ಬನ್ನು ಅರೆಯಲು ಬೇಕಾಗಬಹುದಾದ ಕಬ್ಬಿನ ಪ್ರಮಾಣವನ್ನು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸುವ ಸಲುವಾಗಿ ಕಬ್ಬಿನ ಇಳುವರಿಯನ್ನು ಹೆಚ್ಚಿಸಲು ಕಾರ್ಖಾನೆಯು ಅನೇಕ ಕಬ್ಬು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಲಾಗಿದೆ. 2024-25ನೇ ಸಾಲಿಗೆ ಕಬ್ಬು ಅಭಿವೃದ್ಧಿ ಕುರಿತು ರೈತ ಬಾಂಧವರ ತಿಳುವಳಿಕೆಗೆ ಕರಪತ್ರ ನೀಡಲಾಗಿದೆ ಎಂದು ತಿಳಿಸಿದರು.
ಭಗವಂತನು ಒಳ್ಳೆ ರೀತಿಯಲ್ಲಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾನೆ, ಒಳ್ಳೆ ಮಳೆ ಆಗ್ತಾ ಇದೆ. ಹಾಗೆ ನಾಟಿನೇ ಆಗಲ್ವೇನೋ ಅನ್ನುವಂಥ ಪರಿಸ್ಥಿತಿನಲ್ಲಿ ಈಗಾಗಲೇ ನಮ್ಮ ತಾಲೂಕಿನಲ್ಲಿ 1800 ಎಕರೆಯಷ್ಟು ಕಬ್ಬನ್ನ ಮುಂದಿನ ವರ್ಷಕ್ಕೆ ರೈತರು ಈಗಾಗಲೇ ನಾಟಿ ಮಾಡೋದಕ್ಕೆ ಎಲ್ಲ ಮಾಡಿದ್ದಾರೆ, ಮುಂದುವರಿತಾ ಇದೆ ಅದು. ಇನ್ನು ನಿನ್ನೆ ಅಂಕಿಅಂಶಗಳ ಪ್ರಕಾರ ನೋಡಿದ್ರೆ ಎಲ್ಲ ತಾಲೂಕುಗಳಿಗಿಂತ ನಮ್ಮ ತಾಲೂಕಿನಲ್ಲಿ ರೈತರು ಬಹಳ ಉತ್ಸಾಹಕರಾಗಿ ಕಬ್ಬು ನಾಟಿ ಮಾಡ್ತಿದ್ದಾರೆ. ಬೇರೆ ಎಲ್ಲ ತಾಲೂಕುಗಳ ಅಂಕಿಅಂಶಗಳನ್ನು ಗಮನಿಸಿದಾಗ ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು 300-350 ಎಕರೆಯಷ್ಟು ಕಬ್ಬು ಜಾಸ್ತಿ ಆಗಿದೆ ಈ ದಿನಕ್ಕೆ. ಅಂದ್ರೆ ರೈತರಿಗೆ ಉತ್ಸಾಹ ಇದೆ. ಆ ಒಂದು ಉತ್ಸಾಹನ ಮನಗೊಂಡು ಈ ಸಲ ಕಾರ್ಖಾನೆಯ ಆಡಳಿತ ಮಂಡಳಿಯವರು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಅದನ್ನ ಒಂದು ಪಾಂಪ್ಲೆಟ್ ಮುಖಾಂತರ ಈಗಾಗಲೇ ನಾವು ಎಲ್ಲ ರೈತರಿಗೂ ಪ್ರಚಾರ ಪಡಿಸುವಂತ ಒಂದು ಪ್ರಯತ್ನ ನಮ್ಮ ಕಬ್ಬು ವಿಭಾಗದ ಎಲ್ಲ ಅಧಿಕಾರಿ ವರ್ಗ ಮತ್ತು ಕ್ಷೇತ್ರ ಸಿಬ್ಬಂದಿ ವರ್ಗದವರು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಡೀಟೇಲ್ ಆದಂತ ಒಂದು ಪಾಂಪ್ಲೆಟ್ನ ಸಹ ನಾವು ಕೇನ್ ಡಿಪಾರ್ಟ್ಮೆಂಟ್ನ ಎಲ್ಲ ವಿಭಾಗಗಳಲ್ಲಿ ಹಂಚಿಕೆ ಮಾಡುವಂತ ವ್ಯವಸ್ಥೆ ಈಗಾಗಲೇ ಮಾಡಿದ್ದೀವಿ. ಇನ್ನು ಈ ಸೀಸನ್ಗೆ ಸಿದ್ಧತೆಯಾಗಿ ಈಗಾಗಲೇ ಸುಮಾರೊಂದು 250 ಬ್ಯಾಚ್ಗಳಷ್ಟು ಕಬ್ಬು ಕಟಾವು ಆಳುಗಳನ್ನ ಗುರುತಿಸಾಗಿದೆ. ಒಂದು 5 ಕೋಟಿ ರೂಪಾಯಿನ ಮುಂಗಡ ಹಣವನ್ನು ಅವರಿಗೆ ನೀಡಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ ತಿಂಗಳು 25, 26 ನಂತರ ನಮ್ಮ ಕಬ್ಬು ವಿಭಾಗದ ಸಿಬ್ಬಂದಿಯವರು ಆಯಾ ಸಂಬಂಧಪಟ್ಟಂತ ಕ್ಷೇತ್ರಗಳಿಗೆ ಅವ್ರನ್ನ ಕರ್ಕೊಂಡ್ಬರುವಂತ ಒಂದು ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂತಾ ಇದ್ದಾರೆ ಅವರು. ಹಾಗಾಗಿ ಯಾವುದೇ ರೀತಿಯಾದಂಥ ಆತಂಕ ಬೇಡ ಕಬ್ಬು ಕಟಾವು. ಇನ್ನು ಕಬ್ಬಿನ ಲಭ್ಯತೆ ನಿಮ್ಗೆಲ್ಲ ಗೊತ್ತೇ ಇದೆ. ಕಳೆದ 2 ವರ್ಷಗಳಿಂದ ಬರ ಇರೋದ್ರಿಂದ ಈ ವರ್ಷ ಸುಮಾರು ಒಂದು 4-4.5 ಲಕ್ಷ ಟನ್ ಅಷ್ಟು ಮಾತ್ರ ಕಬ್ಬು ನಮಗೆ ಲಭ್ಯತೆ ಇರುವುದಾಗಿ ಗೊತ್ತಾಗಿದೆ. ಆಮೇಲೆ ಜಿಲ್ಲೆನಲ್ಲಿ ಎಲ್ಲ ಕಾರ್ಖಾನೆಗಳು ಶುರುವಾಗೋದ್ರಿಂದ ಯಾರ ಒತ್ತಡನೂ ಈ ಕಾರ್ಖಾನೆ ಮೇಲೆ ಇರೋದಿಲ್ಲ. ಈ ಕಾರ್ಖಾನೆ ಈ ತಾಲೂಕಿನಲ್ಲಿರುವಂಥ ಕಬ್ಬನ್ನ ನುರಿಸೋದಕ್ಕೆ ಯೋಗ್ಯವಾಗಿದೆ, ಶಕ್ತವಾಗಿದೆ. 8 ಲಕ್ಷ ಟನ್ ಅರಿಯುವಷ್ಟು ಸಾಮರ್ಥ್ಯ ಇದೆ. ಆದರೂ ಈ ಸಲ 50% ಭಾಗ ಮಾತ್ರ ಕಬ್ಬಿರೋದ್ರಿಂದ ಯಾವುದೇ ಆತಂಕ ಇಲ್ಲದೆ ಕಬ್ಬು ಹೋಗುತ್ತೆ. ಯಾವ ಕಾರಣಕ್ಕೂ ಈ ಕಬ್ಬು ತನ್ನ ಆಳುಗಳಿಗೆ ಹೆಚ್ಚಾಗಿ ಕೊಡುವಂಥದ್ದು, ದುಡ್ಡು ಜಾಸ್ತಿ ತಗೊಳ್ಳಿ, ಬೇಗ ಕಟ್ ಮಾಡ್ಕೊಡಿ, ಅವ್ರ ಹಿಂದೆ ಹೋಗುವ ವ್ಯವಸ್ಥೆ ನಿರ್ಮಾಣ ಮಾಡೋದು ಬೇಡ. ಹಳ್ಳಿಗಳಲ್ಲಿ ಸಾವಧಾನವಾಗಿದ್ರೆ ನಮ್ಮ ಕ್ಷೇತ್ರ ಸಿಬ್ಬಂದಿ ಎಲ್ಲ ರೀತಿಯ ವ್ಯವಸ್ಥೆ ಮಾಡೋದಕ್ಕೆ ನಾವು ಅನುಕೂಲನ ಮಾಡಿಕೊಟ್ಟಿದ್ದೀವಿ. ಕಟಾವಿನ ಮುಂದುವರೆದ ಭಾಗವಾಗಿ ಈ ಸೀಸನ್ ಇಂದ ಬೇಸಿಗೆ ಬೆಳೆಗೆನಲ್ಲಿ ಬೇಸಿಗೆ ಬೆಳೆಗಾರರಿಗೆ ತೊಂದರೆ ಆಗಬಾರ್ದು ಅನ್ನೋ ಏಕೈಕ ಉದ್ದೇಶದಿಂದ ನವೆಂಬರ್ನ ಕಟಾವು ಮಾಡೋದಕ್ಕೆ ಪ್ರೋತ್ಸಾಹ ಧನವಾಗಿ ಕಾರ್ಖಾನೆ ಈ ಸಲ ಅನೌನ್ಸ್ ಮಾಡಿದ್ದಾರೆ. ಸುಮಾರು ಒಂದು ಟನ್ನಿಗೆ 1 ರೂಪಾಯಿನಷ್ಟು ಸಹಾಯಧನವನ್ನ ಕೊಟ್ಟು ಕಟಾವು ದರಗಳು ಹೆಚ್ಚಾಗದಂಗೆ ನೋಡ್ಕೋಬೇಕು ಅನ್ನೋ ಒಂದು ಮಹತ್ವ.
ಇಂದು ನಡೆದ ಕಬ್ಬು ಅರೆಯುವ ಪೂಜಾ ಕಾರ್ಯಕ್ರಮದಲ್ಲಿ ಕಾರ್ಖಾನೆಯ ಹಿರಿಯ ಅಧಿಕಾರಿಗಳಾದ ಶ್ರೀ ಮೇಯನ್, ಶ್ರೀ ಅಶೋಕ್ ಕುಮಾರ್, ಕೆ ಬಾಬುರಾಜ್, ಆರ್ಎ ಕುಮಾರ್, ಮೋಹನ್, ನವೀನ್, ರವಿಚಂದ್ರನ್ ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.